Hello friends, welcome to my YouTube channel. ಇವತ್ತಿನ ದಿನ ಬ್ರೆಡ್ ಸ್ಯಾಂಡ್ವಿಚ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ಪ್ರತಿಯೊಂದು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ನೋಡಿ.
ಪನ್ನೀರು ಕ್ಯೂಬ್ಸು, ಅದಾದಮೇಲೆ ಈ ಆನಿಯನ್, ಈರುಳ್ಳಿ, ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಒಂಚೂರು ಅಷ್ಟು ತೊಗೊಂಡಿದ್ದೀನಿ, ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನು ಇದು ಚೀಸ್ ತುರ್ಕೊಂಡಿದ್ದೀನಿ. ಚೀಸ್ ಕ್ಯೂಬ್ 2 ಕ್ಯೂಬ್ ಅಷ್ಟು ತುರ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಕೆಚಪ್ಪು, ಮಯೋನೀಸು ಮತ್ತು ಇದು ನಾನು ಮೇಲೆ ಇದಾಗಿ ತೊಗೊಳಕ್ಕೆ ಲೀಫ್ ತೊಗೊಂಡಿದ್ದೀನಿ. ಯಾವುದ್ರದ್ದು ಅಂದರೆ ಪಾಲಕ್ ಸೊಪ್ಪಿಂದು. ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಕ್ಯುಮನ್ ಪೌಡರ್ ಅಂದರೆ ಜೀರಿಗೆ ಪೌಡರ್ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಇದು ಅಷ್ಟೇ ಪೆಪ್ಪರ್ ಪೌಡರು, ಇದು ಕೂಡ ಮನೆಯಲ್ಲೇ ಮಾಡಿರೋವಂಥದ್ದು. ಇದು ಒಣಮೆಣ್ಸಿನ್ಕಾಯಿನ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು. ಆ ಚಿಲ್ಲಿ ಫ್ಲಿಕ್ಸ್ ಅಂತೀವಲ್ಲ, ಅದನ್ನು ಸಹ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಕೂಡ ಪಿಜ್ಜಾ ಬರ್ಗರ್ಗೆಲ್ಲ ಹಾಕ್ತಾರಲ್ಲ ಅದು ಆರ್ಜಿನೋ ಅಂತ. ಅದಾದಮೇಲೆ ಇದು ಚಾಟ್ ಮಸಾಲ, ಚಾಟ್ ಮಸಾಲಾನು ಕೂಡ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ತೊಗೋಬೇಕು. ಹಾಗೆ ಬ್ರೆಡ್ ಪಿಜ್ಜಾ ಮಾಡೋದಕ್ಕೆ ಮೇಯ್ನಾಗಿ ನಾವು ಬ್ರೆಡ್ ತೊಗೋಬೇಕು. ಸೊ ಹಾಗಾಗಿ ನಾನು ಬ್ರೆಡ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಬ್ರೆಡ್ಗಳನ್ನು ತೊಗೋಬೋದು. ಈಗ ಹೇಗೆ ಮಾಡೋದಂತ ನೋಡೋಣ. ಹಾಗೆ ನಾನು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಇದು ಜೋಳನ ತೊಗೊಬಂದು ನಾನು ಮನೆಯಲ್ಲೇ ಸ್ವಲ್ಪ ಒಂದು 10 ಮಿನಿಟ್ಸ್ವರೆಗೂ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಮೆತ್ತಗಿರಬೇಕು. ಈಗ ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಈಗ ನಾನು ಏನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಇದನ್ನೆಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಇಂಗ್ರೀಡಿಯೆಂಟು ಆನಿಯನ್ನು, ಹಾಗೆ ಟೊಮೆಟೊ, ಹಾಗೆ ಪನ್ನೀರ್ ಕ್ಯೂಬ್ಸು, ಕ್ಯಾರೆಟ್ನ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹೆಚ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ಮು, ಪಾಲಕ್ ಸೊಪ್ಪು. ಇದು ಪಾಲಕ್ ಸೊಪ್ಪು, ಇದು ಸಬ್ಬಸಿಗೆ ಸೊಪ್ಪು ಆಪ್ಷನಲ್ಲು, ಯಾಕೆಂದರೆ ನಾನು ಟೇಸ್ಟ್ ಇರಲಿ ಅಂತ ಚೆನ್ನಾಗಿರುತ್ತೆ ಅಂತ ಹಾಕೋತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ನಿಮಗೆ ಇದು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸೊ ಚಿಲ್ಲಿ ಫ್ಲೇಕ್ಸ್ನ ಹಾಕೋತಾ ಇದ್ದೀನಿ. ಹಾಗೆ ಪೆಪ್ಪರ್ ಪೌಡರ್ ಕೂಡ ಹಾಕೋತಾ ಇದ್ದೀನಿ ಇದಕ್ಕೆ, ಕ್ಯೂಮೆನ್ ಪೌಡರು, ಆಮೇಲೆ ಚಾಟ್ ಮಸಾಲ. ಚಾಟ್ ಮಸಾಲ ಟೇಸ್ಟಿಗೆ ಹಾಕ್ಕೊಳ್ಳೋವಂಥದ್ದು. ಹಾಗೆ ನಮಗೆ ಟೇಸ್ಟಿಗೆ ತಕ್ಕ ಹಾಗೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ತಿನ್ನೋಕ್ಕೆ ಸರಿ ಹೋಗೋದಿಲ್ಲ. ಏನು ಬೇಯಿಸಿಟ್ಕೊಂಡಿರೋ ಅಂತ ನಾನು ಇದು ಕಾರ್ನ್, ಸ್ವೀಟ್ ಕಾರ್ನ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಫುಲ್ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಗುತ್ತೆ.
ಇದಿಷ್ಟನ್ನು ಕೂಡ ಹೀಗೆ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು ಖಾರ ಎಲ್ಲ ನೀಟಾಗಿ ಹತ್ತಬೇಕು. ನೋಡಿ, ಪನ್ನೀರ್ನ ಈ ರೀತಿ ಸಣ್ಣದಾಗಿ ಕ್ಯೂಬ್ಸ್ ಮಾಡಾಕೋದ್ರಿಂದ ಗೊತ್ತೇ ಆಗೋದಿಲ್ಲ. ಇದು ಪ್ಯೂರ್ ವೆಜಿಟೇರಿಯನ್ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಇದು ನಾನು ಯಾವುದೇ ರೀತಿಯಲ್ಲೂ ರೋಸ್ಟ್ ಮಾಡಿ ಹಾಕ್ತಾ ಇಲ್ಲ, ಹಾಗೆ ಡೈರೆಕ್ಟ್ ಹಾಕೋತಾ ಇದ್ದೀನಿ. ಈಗ ನಾನು ಮೇನ್ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಮಯೋನೀಸ್ ತಗೋತಾ ಇದ್ದೀನಿ. ವೆಜ್ ಮಯೋನೀಸು, ತಂದೂರಿ ಮಯೋನೀಸ್ ಅಂತಲೂ ಬರುತ್ತೆ, ಅದು ಕೂಡ ಹಾಕೋಬೋದು. ಅದಿನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನಿಮಗೆ. ಸೊ ನಿಮ್ಮಲ್ಲಿ ಯಾವ್ದು ಸಿಗುತ್ತೆ ನಿಯರ್ ಬೈ ಅದನ್ನು ಕೂಡ ನೀವು ಹಾಕೋಬೋದು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಕೆಚಪ್ ಹಾಕೋತಿದ್ದೀನಿ, ಯಾಕೆಂದರೆ ಬ್ರೆಡ್ಗೂ ಕೂಡ ನಾವು ಸವರ್ತೀವಲ್ಲ, ಸೊ ಹಾಗಾಗಿ ಸ್ವಲ್ಪ ಕೆಚಪ್ನ ಹಾಕೋತೀನಿ. ಈಗ ನಾನು ಸ್ವಲ್ಪ ಚೀಸ್ನ ತುರ್ಕೊಂಡಿರೋ ಅಂಥದ್ದನ್ನು ಇದ್ರ ಮೇಲೆ ಸ್ವಲ್ಪ ಹಾಕೋತೀನಿ. ಮಿಕ್ಕಿದ್ದು ಬ್ರೆಡ್ ಮೇಲೆ ಹಾಕೋದಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಈಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡಿಕೊಂಡು ಇದು ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ನೆಕ್ಸ್ಟು ಬ್ರೆಡ್ ತೊಗೊಳ್ಳೋಣ. ಈಗ ನಾನು ಬ್ರೆಡ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಪ್ರೊಸೀಜರು ನೋಡ್ಕೊಳ್ಳಿ. ನಾನು ಬ್ರೆಡ್ನ ಸೈಡ್ ಸೈಡೆಲ್ಲ ನಾನು ರಿಮೂವ್ ಮಾಡ್ಕೋತಾ ಇದ್ದೀನಿ. ಈ ಸೈಡದೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ರೋಸ್ಟ್ ಮಾಡಿಕೊಂಡು ತವಾದಲ್ಲಿ ನಾವು ಬ್ರೆಡ್ ಪೌಡರ್ನ ಮಾಡಿಕೊಂಡು ಇಟ್ಕೋಬೋದು ಫ್ರಿಜ್ನಲ್ಲಿ. ಇದು ಕೂಡ ಏನಕ್ಕಾದರೂ ನಾವು ಈಗ ಕರಿಯೋ ತಿಂಡಿ ಪದಾರ್ಥ ಏನಾದ್ರು ಬಂದರೆ ಅದಕ್ಕೂ ಕೂಡ ಬ್ರೆಡ್ ಕ್ಯೂಬ್ಸ್ನ ಹಾಕಿ ನಾವು ಮಾಡ್ಕೋಬೋದು. ಇದು ಸ್ಮಾಲ್ ಬ್ರೆಡ್ ಆಗಿರೋದ್ರಿಂದ ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಪೀಸ್ ಬರ್ತಾ ಇದೆ. ನಿಮ್ಮಲ್ಲಿ ದೊಡ್ಡ ಬ್ರೆಡ್ ಪೀಸ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಚಿಕ್ಕದ್ರಿದ್ರಿಂದ ನಾನು ಇದನ್ನು ಎರಡನ್ನು ಜಾಯಿಂಟ್ ಮಾಡಿ ಈ ಥರ ಲಟ್ಟಣಿಗೆಲಿ ಲಟ್ಟಿಸ್ಕೊತಾ ಇದ್ದೀನಿ. ಆವಾಗ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ, ಅದು ಅಗಲ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಎಲ್ಲನೂ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫಿಲ್ ಮಾಡ್ಕೊಳ್ಳೋಣ. ಈಗ ಮಯೋನೀಸು ಮತ್ತು ಸಾಸ್ನ ಎರಡನ್ನೂ ಕೂಡ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಬ್ರೆಡ್ಗೆ ನಾವು ಸವರೋದಕ್ಕೆ. ನೋಡಿ, ಈ ರೀತಿ ಎರಡು ಕೂಡ ಮಿಕ್ಸಪ್ ಆಗಿರಬೇಕು. ನಾನೀಗ ಇದಕ್ಕೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಎರಡು ಸೈಡು ಕೂಡ ನೀಟಾಗಿ ಫಿಲ್ ಮಾಡ್ಕೋಬೇಕು. ಈಗ ನಾನು ಎಲ್ಲದಕ್ಕೂ ಸಾಸು ಕೂಡ ಮಯೋನೀಸನ್ನು ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಏನು ಪಾಲಕ್ ಸೊಪ್ಪು ತೊಗೊಂಡಿದ್ದೆ ಅದನ್ನು ಒಂದೊಂದನ್ನು ಈ ರೀತಿ ಕೆಳಗಿಡ್ತಾ ಇದ್ದೀನಿ. ಹೆಲ್ತಿಯಾಗಿರುತ್ತೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ದೊಡ್ಡವರು ಕೂಡ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ, ಇನ್ನೂ ಒಂದು ಬೇಕು ಇನ್ನೂ ಒಂದು ಬೇಕು ಅಂತ ಕೂಡ ಕೇಳ್ತಾರೆ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಮಾಡಿ ನೋಡಿ ಈ ಥರ. ಇದು ನನ್ನದೇ ಓನ್ ರೆಸಿಪಿ ಆಗಿರುತ್ತೆ. ಈಗ ಇದಕ್ಕೆ ನಾವು ಏನು ಮಿಕ್ಸ್ ಮಾಡ್ಕೊಂಡಿರೋ ಅಂಥದ್ದನ್ನು ಫಿಲಪ್ ಮಾಡ್ಕೋತಾ ಇದ್ದೀನಿ ನಾನು.
ಗೂಬೆ. ಈಗ ಇದಿಷ್ಟು ಫಿಲಪ್ ಆದಮೇಲೆ ನಾನು ಏನು ಚೀಸ್ ತುರ್ಕೊಂಡಿದ್ದು ಎಕ್ಸ್ಟ್ರಾ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಮೇಲೆ ಹಾಕೋತೀನಿ ಸ್ವಲ್ಪ ಸ್ವಲ್ಪನೇ. ಯಾಕೆಂದರೆ ಚೀಸ್ ಹಾಕೋದ್ರಿಂದ ನಾವು ತವಾದಲ್ಲಿ ಬೇಯೋಕ್ಕಿಟ್ಟಾಗ ಅದು ಫುಲ್ಲು ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲದಕ್ಕೂ ಕೂಡ ನಾನು ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಿಷ್ಟು ಫಿಲಪ್ ಆದಮೇಲೆ ಮತ್ತೆ ನಾನು ಪಾಲಕ್ ಸೊಪ್ಪನ್ನು ಎಲೆನ ನಾನು ಈ ರೀತಿ ಒಂದೊಂದಕ್ಕೆ ಕವರ್ ಮಾಡ್ಕೋತೀನಿ. ಸೊ ಒಂದು ಸೈಡಿಗೆ ಹಾಕೋತಾ ಇದ್ದೀನಿ. ಈಗ ನಾನು ಇದನ್ನು ಕವರ್ ಮಾಡ್ಕೋತೀನಿ ಒಂದಕ್ಕೊಂದು ಈ ರೀತಿ ಮಿಕ್ಸ್ ಮಾಡಿಕೊಂಡು. ಇಲ್ಲಿ ಸೈಡ್ ಸೈಡಲ್ಲಿ ನಾನು ಫಿಲ್ಲಪ್ನ ಹೊರಗಡೆ ಬರೋದನ್ನು ನಾನು ಕವರ್ ಮಾಡಿಕೊಂಡು ಈ ಥರ ಹೆಬ್ಬೆಟ್ನಲ್ಲೇ ನಾನು ಈ ಥರ ಪ್ರೆಸ್ ಮಾಡ್ಕೋತೀನಿ. ಈಗ ಇದು ಗ್ಯಾಸ್ ಮೇಲೆ ನಾನು ಹಂಚಿಟ್ಟಿದ್ದೆ. ಸೊ ಅದಕ್ಕೆ ಸ್ವಲ್ಪ ತುಪ್ಪ ಸಹ ಅಥವಾ ಬೆಣ್ಣೆ ಏನಾದರೂ ನೀವು ಸ್ಪ್ರೆಡ್ ಮಾಡ್ಕೋಬೋದು. ಈಗ ಮೀಡಿಯಮ್ ಫ್ಲೇಮಲ್ಲಿ ನಾನು ಇದಿಷ್ಟನ್ನು ಕೂಡ ಒಂದೊಂದನ್ನೇ ನಾನು ಈ ರೀತಿ ಕವರ್ ಮಾಡ್ಕೋತೀನಿ. ಈಗ ನಾವು ಇದ್ರ ಮೇಲೂ ಕೂಡ ತುಪ್ಪ ಸವರ್ಬೇಕಾಗತ್ತೆ. ತುಪ್ಪ ಅಥವಾ ಬೆಣ್ಣೆ ನಿಮ್ಮ ಹತ್ರ ಯಾವುದಿರುತ್ತೆ ಆಪ್ಷನಲ್ಲಿ ನೀವು ತೊಗೊಂಡು ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ಹಚ್ಕೋಬೋದು. ಇದಿಷ್ಟು ಕೂಡ ಬೇಯಬೇಕು ಸ್ವಲ್ಪ. ಸ್ವಲ್ಪ ಹೊತ್ತು ರೋಸ್ಟ್ ಆದಮೇಲೆ ಲಂಬ ತೆಗೆದು ಇದನ್ನು
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ಅಂತ. ಹಾಗೆ ಇದನ್ನು ಪಿಜ್ಜಾ ಥರನೂ ಮಾಡ್ಕೋಬೋದು. ನಾನು ಬ್ರೆಡ್ ಸ್ಯಾಂಡ್ವಿಚ್ನ ಡೈರೆಕ್ಟಾಗಿ ಮಾಡಿದೆ, ಯಾಕೆಂದರೆ ಪಾಪು ಅಳ್ತಿದ್ರಿಂದ. ಸೊ ಹಾಗಾಗಿ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಬ್ರೆಡ್ ಸ್ಯಾಂಡ್ವಿಚ್ ಭಾಳ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.